PDO ಅವರಿಗೆ ಮೊನ್ನೆ ಬುಧವಾರ ದಿವಸ ಫೋನ್ ಮಾಡಿ ಡೆಂಗ್ಯೂ ಜಾಸ್ತಿ ಆಗಿದೆ ಔಷಧಿ ಹೊಡ್ಸ್ರಿ ಅಂದರೆ ಅವರು ಔಷಧಿ ಹೊಡ್ಸೋಕ್ಕಾಗಲ್ಲ, ನಿಮಗೆ ದುಡ್ಡು ಕೊಡ್ತೀನಿ ನೀವೇ ಹೊಡೀರಿ ಅಂತ ಹೇಳ್ತಾರೆ.
4 ಜನನೂ ಹೋಗ್ಬಿಟ್ಟು ಸಿ.ಟಿ ರವಿ ಅವರಿಗೆ, ಅಣ್ಣ ಈ PDO ಬೇಡ ಕಣ, ಟ್ರಾನ್ಸ್ಫರ್ ಮಾಡಿಬಿಡೋಣ, ಟ್ರಾನ್ಸ್ಫರ್ ಮಾಡಿ ನಮಗೆ ಬೇರೆ PDO ಹಾಕೋಣ, ಇವಮ್ಮ ಬೇಡ ಅಂತಂದೆ. ಆ ಸಿ.ಟಿ ರವಿ ಅವರು ನಮ್ಮ ಮಾತನ್ನೇ ಕೇಳಿ.
ನಾವು 14 ಜನ ಮೆಂಬರ್ಸ್ ಒಂದ್ಸಲ ಅದನ್ನು MLAರಿಗೆ ತಮ್ಮಯ್ಯಣ್ಣವ್ರಿಗೆ ಲೆಟ್ರ್ ಮಾಡಿ ಲೆಟ್ರ್ ಕೊಟ್ಟಿದ್ದೀವಿ.
ಆ ದುಡ್ಡಿಲ್ಲ ಅಂದರೆ PDO ಈ ಪಂಚಾಯತ್ಗೆ ಕೆಲಸ ಆಗ್ತಾಯಿಲ್ಲ.
ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೆ PDO ದೂಂಡಾ ವರ್ತನೆ. ಡೆಂಗ್ಯೂ ಬಂದ್ರೂ ಕೇರ್ ಮಾಡಲ್ಲ, ಸಮಸ್ಯೆಯನ್ನ ಕೇಳೋದೇ ಇಲ್ಲ. ಈ PDO ಇದ್ದಾರಲ್ಲ, ಇವ್ರು ಹೆಂಗೆ ಅಂತಂದ್ರೆ 500,000 ಕೊಟ್ಟರು ಸಾಕು, ಅದಕ್ಕೂ ಕೂಡ ಕೈ ಒಡ್ತಾರಂತೆ ಈ PDO. ಹೀಗಂತ ಗ್ರಾಮ ಪಂಚಾಯತಿ ಸದಸ್ಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜನರು ಏನ್ ಕೆಲಸ ಆಗ್ತಿಲ್ಲ ಅಂತ ನಮಗುಗಿತಾ ಇದ್ದಾರೆ. ಹೌದು, ಅವ್ರನ್ನ ಆರಿಸಿ ಕಳಿಸಿದ್ದಾರಲ್ಲ, ಹಾಗಾಗಿ ಮತದಾರರು ಜನರು ಇವ್ರನ್ನ ಕೇಳೇ ಕೇಳ್ತಾರೆ ಸದಸ್ಯರುಗಳನ್ನ. ಆದ್ರೆ ಸದಸ್ಯರುಗಳು PDO ಮುಂದೆ ಮಾತಾಡಕ್ ಆಗ್ತಾನೆ ಇಲ್ಲ. ಮಾತಾಡಿದ್ರೆ ಆ ಮಾತಿಗೆ ಬೆಲೆನೂ ಕೊಡ್ತಾ ಇಲ್ಲ, ಇವ್ರ ಧ್ವನಿಗೆ ವ್ಯಾಲ್ಯೂನೂ ಮಾಡ್ತಾ ಇಲ್ಲ ಅಂತೆ PDO Lata madam ಅವರು. ಸಿ.ಟಿ ರವಿ ಹೇಳಿದ್ರು ಕೇಳಲ್ಲ, ತಮ್ಮಯ್ಯ ಹೇಳಿದ್ರು ಕೇಳಲ್ಲ, ಸಿ.ಟಿ ರವಿ ಹೇಳಿದ್ರು ಕೇಳಲ್ವಂತೆ. ಈಗಿನ MLA ತಮ್ಮಯ್ಯ ಹೇಳಿದ್ರು ಯೂಸ್ ಇಲ್ಲ ಅಂತಂದ್ರೆ, ಈ ಹಿಂದೆ MLA ಆಗಿದ್ದಂತ ಸಿ.ಟಿ ರವಿ ಹೇಳಿದ್ರು ಕೇಳ್ತಿಲ್ಲ ಅಂತೆ, ಈಗ MLA ಆಗಿರುವಂತ ತಮ್ಮಯ್ಯ ಹೇಳಿದ್ರು ಕೂಡ ಯೂಸ್ ಇಲ್ವಂತೆ. ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅಂತಿದ್ದಾರೆ ಗ್ರಾಮ ಪಂಚಾಯತಿ ಸದಸ್ಯರು. ಏನು ಈ ಸಖರಾಯಪಟ್ಟಣ ಗ್ರಾಮ ಪಂಚಾಯತಿಯ 17 ಜನ ಸದಸ್ಯರಿದ್ದಾರಲ್ಲ, ಇವರೆಲ್ಲರೂ ಸೇರ್ಕೊಂಡು ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅಂತಿದ್ದಾರೆ. PDO ಬದಲಾವಣೆ ಆಗ್ಲೇಬೇಕು, ಇಲ್ಲಾಂದ್ರೆ ನಾವು ರಿಸೈನ್ ಮಾಡ್ತೀವಿ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. PDO ಬದಲಾವಣೆ ಆಗ್ಲೇಬೇಕು, ಇಲ್ಲಾಂದ್ರೆ ನಾವು ರಿಸೈನ್ ಮಾಡ್ತೀವಿ ಹೀಗಂತ ಪಟ್ಟು ಹಿಡಿದು ಕೂತಿದ್ದಾರೆ ಸಖರಾಯಪಟ್ಟಣದ ಗ್ರಾಮ ಪಂಚಾಯತಿ ಸದಸ್ಯರು. ಒಂದಲ್ಲ ಎರಡಲ್ಲ 17 ಮಂದಿ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ಆದ್ರೆ ಈ ಗ್ರಾಮ ಪಂಚಾಯತಿಯ ಸದಸ್ಯರ ಒಂದು ಮಾತನ್ನು ಕೂಡ ಕೇಳ್ತಾ ಇಲ್ಲ ಮೇಡಮ್ ಲತಾ ಅವರು. ಯಾರಪ್ಪ ಅಂತಂದ್ರೆ ಇವರು ಇದೇ ಗ್ರಾಮ ಪಂಚಾಯತಿಯ PDO. ಈ PDOಗೆ ಯಾಕಿಷ್ಟು ದರ್ಪ ಬಂದಿದೆ, PDOಗೆ ಯಾಕಿಷ್ಟು ದುರಂಕಾರ ಬಂದಿದೆ, PDO ತನ್ನ ಕರ್ತವ್ಯವನ್ನ ಮರ್ತಿದ್ದಾರಾ, PDO ಮಾಡಬೇಕಾದಂತಹ ಗ್ರಾಮಾಭಿವೃದ್ಧಿಯನ್ನ ಮರ್ತು ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೋಗಿ ಇಡೀ ಗ್ರಾಮವನ್ನ ಅಭಿವೃದ್ಧಿ ಪಡಿಸಬೇಕಾದಂತ PDOನೇ ಯಾವ ಸದಸ್ಯರ ಜೊತೆನೂ ಹೊಂದಾಣಿಕೆನೇ ಇಲ್ಲ. ಅವ್ರು ಹೇಳಿದ್ ಯಾವ್ದೂ ನಡೆಯಲ್ಲ, ಅವ್ರು ಹೇಳ್ದಂಗೆ ಏನೂ ಮಾಡಲ್ಲ. ಇಡೀ ಗ್ರಾಮಕ್ಕೆ ಬೇಕಾದಂತ ಅಭಿವೃದ್ಧಿ ಕಾರ್ಯದಲ್ಲಂತೂ ಇಲ್ವೇ ಇಲ್ಲ. ಯಾರೇ ಬಂದು 500 1000 ಕೊಟ್ಟರು ಸಾಕು, ಕೈ ಚಾಚೋದು, ಅವರಿಂದ ಲಂಚ ಕೀಳೋದು. ಇಂಥ ಮನಸ್ಥಿತಿಯನ್ನ ಇಟ್ಕೊಂಡಂತ PDO Lata madam ಯಾವ ರೀತಿ ಸಖರಾಯಪಟ್ಟಣ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಮಾಡಬಹುದು ಅನ್ನೋದನ್ನ ನೀವೇ ಊಹಿಸಬಹುದು ನೋಡಿ.
ಸಖರಾಯಪಟ್ಟಣ ಗ್ರಾಮ ಪಂಚಾಯತಿ ಇದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಅತಿ ದೊಡ್ಡ ಗ್ರಾಮ ಪಂಚಾಯತಿ. ಹೇಳೋಕ್ಕೆ ಮಾತ್ರ ಅತಿ ದೊಡ್ಡ ಗ್ರಾಮ ಪಂಚಾಯತಿ, ಆದರೆ ಇಲ್ಲಿ ಸಮಸ್ಯೆಗಳು ಹೊದ್ದು ಹಾಸ್ಕೊಂಡಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಅದು ಕೂಡ ಒಬ್ಬ PDO ಅನ್ನೋ ಅಂತ ಅಧಿಕಾರಿ ಏನಿದ್ದಾರೆ, ಇವರು ಯಾವುದಕ್ಕೂ ಕೂಡ ಸ್ಪಂದಿಸ್ತಿಲ್ಲ. ಹಾಗಾಗಿ ಇಲ್ಲಿನ ಗ್ರಾಮಸ್ಥರು, ಬರೀ ಗ್ರಾಮಸ್ಥರು ಮಾತ್ರವಲ್ಲ, ಇಲ್ಲಿರುವಂಥ ಗ್ರಾಮ ಪಂಚಾಯತಿ ಸದಸ್ಯರೇನಿದ್ದಾರೆ ಎಲ್ಲರೂ ಕೂಡ PDO ವಿರುದ್ಧ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂಥದ್ದು. ಮುಖ್ಯವಾಗಿ ಇಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ ಅನ್ನುವಂಥ ಆಕ್ರೋಶವನ್ನು ಇಲ್ಲಿನ ಸ್ಥಳೀಯರು ಹೇಳ್ತಿರುವಂಥದ್ದು. ಬನ್ನಿ, ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ಹೇಳಿ, ಯಾವ ರೀತಿಯಾಗಿ ಇಲ್ಲಿ ಅಸಡ್ಡೆ ಕೆಲಸಗಳು ಆಗ್ತಾ ಇದೆ, PDO ಏನು ಮಾಡ್ತಾ ಇಲ್ಲ ಅನ್ನೋಂಥ?
ಸಕ್ರಾಪಟ್ಟಣದಲ್ಲಿ ಡೆಂಗ್ಯೂ ಜಾಸ್ತಿ ಆಗಿದೆ. PDO ಅವರಿಗೆ ಮೊನ್ನೆ ಬುಧವಾರ ದಿವಸ ಫೋನ್ ಮಾಡಿ ಡೆಂಗ್ಯೂ ಜಾಸ್ತಿ ಆಗಿದೆ ಔಷಧಿ ಹೊಡ್ಸ್ರಿ ಅಂದರೆ ಅವರು ಔಷಧಿ ಹೊಡ್ಸೋಕ್ಕಾಗಲ್ಲ, ನಿಮಗೆ ದುಡ್ಡು ಕೊಡ್ತೀನಿ ನೀವೇ ಹೊಡೀರಿ ಅಂತ ಹೇಳ್ತಾರೆ. ಈ ಕೋಳಿ ಅಂಗಡಿ ಪಕ್ಕ ಅಂಗನವಾಡಿ ಇದೆ, ಇದು ನೋಡಿ ಫೋಟೋ ನೋಡಿ ಸರ್, ಇದು ಅಂಗನವಾಡಿ ಸಣ್ಣ ಸಣ್ಣ ಮಕ್ಕಳಿದ್ದಾವೆ. ನಮ್ಮ ಸಕ್ರಾಪಟ್ಟಣದಲ್ಲಿ ಒಂದು ದಿವಸಕ್ಕೆ ಏನಿಲ್ಲ ಕನಿಷ್ಠ ಪಕ್ಷ ಒಬ್ಬರಿಗೆ ಒಂದು 10ರಿಂದ 15 ಅವರಿಗೆ ಡೆಂಗ್ಯೂ ಪಾಸಿಟಿವ್ ಬರ್ತಿದೆ. ಅದಕ್ಕೆ ಅವ್ರಿಗೆ ಎಷ್ಟು ಹೇಳಿದ್ರು ಅವ್ರು ಏನು ಕ್ರಮನೇ ಕಟ್ಕೊಳ್ತಿಲ್ಲ. ದಯವಿಟ್ಟು ಅವ್ರಿಗೆ ಔಷಧಿ ಹೊಡ್ಸೋಕೆ ಹೇಳಿ, ಆ ಕೋಳಿ ಅಂಗಡಿ ಹತ್ರ ಕ್ಲೀನ್ ಮಾಡ್ಸೋಕೆ ಹೇಳಿ. ಅವ್ರು ಮತ್ತೆ ಯಾವುದೇ ಇರಲಿ ಯಾವುದೇ ಕೆಲಸ ಮಾಡಿಸ್ತಿಲ್ಲ ಸರ್. ಸಕ್ರಾಪಟ್ಟಣ PDOನೇ ಸರಿ ಇಲ್ಲ.
ಕಡೂರು ತಾಲೂಕಿಗೆ ನಮ್ಮದು ದೊಡ್ಡ ಪಂಚಾಯತಿ. ನಾವು ಹಲವಾರು 2 ವರ್ಷದಿಂದನೂ ಈ PDO ಬಿಸ್ಲಳ್ಳಿ ಪಕ್ಕದ ಗ್ರಾಮದಲ್ಲಿ ಬಿಸ್ಲಳ್ಳಿಲಿದ್ದರು, ಆಮೇಲೆ ಹಿರೇಗೊಜ್ಜಲ್ಲಿದ್ದರು. ಆ ಗ್ರಾಮಸ್ಥರೆಲ್ಲ ಈ PDO ಸ್ಪಂದಿಸಲ್ಲ ಮೆಂಬರ್ಗಳಿಗೆ ಬೇಡ ಅಂತ ಹೇಳಿದ್ರು. ನಾವು ಅವಾಗಿಂದ ಹಿಂದಿನ ನಮ್ಮ ಜನಪ್ರಿಯ ಏನು ಮಾಜಿ ಶಾಸಕರಾದಂಥ ಸಿ.ಟಿ ರವಿಗೆ ಅವರಿಗೆ ಹೇಳಿದೆ.
ಕೋಳಿದಿರ್ಲಿ ತಡಿಯಪ್ಪ, ಇಲ್ಲಿ 5 ಲೋಡಿಂಗ್ ಗ್ರಾವಲ್ ಇಲ್ಲ ಹೇಳೋಣ.
ನಾವು ಪ್ರಬಲ BJPನಿಂದ ನಾವು ಗೆದ್ದಿರೋದು ಗ್ರಾಮ ಪಂಚಾಯತ್ ಮೆಂಬರು. ಅಣ್ಣ BJP member ಕಾರಣ ನಾವು 3 ಜನ 4 ಜನ ಗೆದ್ದೀವಿ ಸಕ್ರಾಪಟ್ಟಣ ಪಂಚಾಯತಿಲಿ BJPರು. 4 ಜನನೂ ಹೋಗ್ಬಿಟ್ಟು ಸಿ.ಟಿ ರವಿ ಅವರಿಗೆ ಅಣ್ಣ ಈ PDO ಬೇಡ ಕಣ, ಟ್ರಾನ್ಸ್ಫರ್ ಮಾಡಿಬಿಡೋಣ, ಟ್ರಾನ್ಸ್ಫರ್ ಮಾಡಿ ನಮಗೆ ಬೇರೆ PDO ಹಾಕೋಣ, ಇವು ಅಮ್ಮ ಬೇಡ ಅಂತಂದೆ. ಆ ಸಿ.ಟಿ ರವಿ ಅವರು ನಮ್ಮ ಮಾತನ್ನೇ ಕೇಳಿ, ಈಗ ಬರೋ PDOನು ಒಳ್ಳೆಯರು ಅಂತ ಅಹಂಕಾರನೇ ಹೇಳೋದ್ರು.
ನಾವು 14 ಜನ ಮೆಂಬರ್ಸ್ ಒಂದ್ಸಲ ಅದನ್ನು MLAರಿಗೆ ತಮ್ಮಣ್ಣವರಿಗೆ ಲೆಟ್ರ್ ಮಾಡಿ ಲೆಟ್ರ್ ಕೊಟ್ಟಿದ್ದೀವಿ, ಇವ್ರನ್ನ ದಯವಿಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಡಿ. ಯಾಕೆ ಅಂತ ಅಂದರೆ ಹೇಳಿದ ಕೆಲಸ ಮಾಡಿಕೊಡಲ್ಲ. ಸಣ್ಣ ಪುಟ್ಟದಕ್ಕೆಲ್ಲ ಇಲ್ಲಿ ಸಖತ್ತು ಲೇಬರ್ ಕಮ್ಮಿ ಬಂದರ ಹತ್ರ 500 200 300 ಸುಲಿಗೆ ಆಗ್ತಾಯಿದೆ. ನಾನು ಮೆಂಬರ ನನ್ನ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತದೆ, ಮೆಂಬರ್ ಅನ್ನೋಕ್ಕೆ ನಾಚಿಕೆ ಆಗ್ತದೆ ನನ್ನ ಮನಸ್ಸಿಗೆ. ಈ ಥರ ಕೆಲಸ ಈಗ ನೋಡಿ, ನಿಮಗೊಂದು ವೀಡಿಯೋ ತೋರಿಸ್ತೀನಿ. ಇಲ್ಲಿ ಮನೆ ಇದೆ, ಆ ಮನೆಗೆ ಮೇಡಮ್ಗೆ ಫೋನ್ ಮಾಡಿ ಹೇಳ್ತೀನಿ, ಜಸ್ಟ್ ಒಂದು 5 ಲೋಡ್ ಗ್ರಾವಲ್ ಹೊಡ್ಸಿ ಮೇಡಮ್ ಅಂತ ಹೇಳ್ತೀನಿ, ಆಯಿತಾ. ಈಗ 30,000 UPS ನಿಮ್ಮ ಮುಂದೆ ಹೇಳಿದ್ರು UPS ಹಾಕ್ಸಿದ್ದೀನಿ ಅಂತ, 4,000 ಖರ್ಚು ಮಾಡಿ ಗ್ರಾವಲ್ ನೋಡಿ ಅಲ್ಲಿ ಅವ್ರ ಮನೆ ಇದೆ, ಅವ್ರದ್ದು ಪರಿಸ್ಥಿತಿ ಏನು, ಬಿದ್ದು ಕೈ ಮುರ್ಕೊಂಡಿದ್ದಾರೆ. ನಾನೊಬ್ಬ ಮೆಂಬರ್, ನಾವು ಹೇಳಿದೀವಿ 10,000 ತನಕ ನೀವು ಯಾರನ್ನೂ ಕೇಳಬೇಡಿ, ಕೆಲಸ ಮಾಡಿಸಿ ಅಂತ. ಸಣ್ಣದೊಂದನ್ನು ಕೇಳಬೇಕು ಅಂದರೆ 30,000 50,000 1 ಲಕ್ಷ ತನಕ ಬಿಲ್ ಮಾಡ್ಕೊಬೋದು. 5 4,000 3,000 ಅರ್ಜೆಂಟ್ ಗ್ರಾವಲ್ ಹೊಡ್ಸಿ ಅಂದರೆ ಇವರು ರೆಸ್ಪಾನ್ಸೇ ಮಾಡಲ್ಲ. ಎಲ್ಲ ಮೆಂಬರ್ಸ್ಗಳು ಇದನ್ನ ಇಲ್ಲಿ ನೋಡಿ, ಇಲ್ಲಿ ಕೋಳಿ ಅಂಗಡಿ ನೋಡಿ, ನಾವು ಮೆಂಬರ್, ನಾವು ನಮಗೆ ಎಷ್ಟು ಅಸಹ್ಯ ಆಗುತ್ತೆ ಅಂದ್ರೆ ನೋಡಿದ್ರೆ ಅಲ್ಲಿರೋರು ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ?
ವಿಶ್ವಾಸಕ್ಕೆ ತಗೊಳ್ತಿಲ್ಲ.
ಈ PDO ಬಂದ ಮೇಲೆ ನಮ್ಮೂರಲ್ಲಿ ಒಂದು ಕೆಲಸ ಆಗಿಲ್ಲ, ಇನ್ನೊಂದು ಏನೇ ಆದರೂ ಆಗ್ತಾಯಿಲ್ಲ. ಅವರು ಕೇಳ್ರೆ ಇವರು ಕೇಳ್ರೆ ಆ ಆಫೀಸಿಗೆ ಹೋಗಿ ಈ ಆಫೀಸಿಗೆ ಅಂದರೆ ಕಳಿಸ್ತಾರೆ. ಅವ್ರಿಗೇನೋ ದುಡ್ಡು ತಗೊಂಡು ನಾವು ನಿಂತ್ಕೊಂಡು ಅಂದರೆ ಕೆಲಸ ಅವಾಗ ಮಾಡ್ಕೊಡ್ತಾರೆ. ಆ ದುಡ್ಡಿಲ್ಲ ಅಂದರೆ PDO ಈ ಪಂಚಾಯತ್ಗೆ ಕೆಲಸ ಆಗ್ತಾಯಿಲ್ಲ. ನಾವು ಮೆಂಬರ್ ಬಗ್ಗೆ ನಾವು ಹೇಳಂಗಿಲ್ಲ, ಮೆಂಬರ್ಗಳಿರೋರೆಲ್ಲ ಒಳ್ಳೆಯರಿದ್ದಾರೆ. ಅಧ್ಯಕ್ಷರು ಮತ್ತು PDO ಸೇರ್ಕೊಂಡು ಇವತ್ತಿನ ಆಗಿರೋ ಪಂಚಾಯತಿಲಿ ಜೀವನದಲ್ಲಿ ಇಂಥ ಮೆಂಬರ್ ಇಂಥ ಅಧ್ಯಕ್ಷರು ಬೇಡ, ಇಂಥ PDO ಬೇಡ ನಮಗೆ. ಫಸ್ಟ್ ಇಂಥ ತೊಲಗಿಸ್ಬಿಟ್ರೆ PDOಗಳ ನಮ್ಮೂರಲ್ಲಿ ಕೆಲಸ ಆಗುತ್ತೆ. ಇಲ್ಲಿವರೆಗೂ ಯಾವುದೇ ಥರದ್ದು ಸ್ಟ್ರೈಕ್ ಆಗಿಲ್ಲ, ಇನ್ನೊಂದಾಗಿಲ್ಲ. ಈ PDO madam ಬಂದ ಮೇಲೆ ಒಂದು ಕೆಲಸ ಮಾಡೋಕ್ಕಾಗಿಲ್ಲ, ಅಭಿವೃದ್ಧಿ ಮಾಡೋಕ್ಕಾಗ್ತಿಲ್ಲ. ಇವ್ರನ್ನ ಎಷ್ಟು ಬೇಗ ಕಳಿಸ್ತೀರೋ ಅಷ್ಟು ಬೇಗ ನಮ್ಮೂರು ಉದ್ಧಾರ ಆಗುತ್ತೆ ಅಂತ ಹೇಳ್ತೀವಿ. ಅಷ್ಟು ಬಿಟ್ಟರೆ ಗ್ರಾಮಸ್ಥರಿಗೆ ಒಳ್ಳೇದಾಗಬೇಕಷ್ಟೇ ಫಸ್ಟು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.